ಹಾ, ನಿಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು ಸೂರ್ಯಪ್ರಕಾಶ್ ಸರ್.
ಆ, ಸೂರ್ಯಪ್ರಕಾಶ್. ವಿಳಾಸ?
ವಿಳಾಸ ಚಿಕ್ಕಸೋಲೂರು.
ಚಿಕ್ಕಸೂರು. ಸರಿ. ಹಾ, ಇದು ಹಸು ಯಾವಾಗ ತಗೊಂಬಂದಿರೋದು ನೀವು?
ನಾವು ಒಂದು ಎರಡು ತಿಂಗಳಾಯ್ತು ಸರ್ ತಗೊಂಬಂದು.
ಇದು ತಗೊಂಬಂದು ಎರಡು ಜೊತೆನೇ ಇದ್ವಾ?
ಇಲ್ಲ ಸರ್, ಅದು ಸಪ್ರೇಟ್, ಇದು ಸಪ್ರೇಟ್ ತಂದಿ ಸರ್.
ಇದು ಸಪ್ರೇಟು.
ಹಾಂ ಸರ್.
ಇದು ಕ- ಗಬ್ಬಾಗಿದ್ಯಾ?
ಹ್ಞೂ ಸರ್, ಇದು ಗಬ್ಬಾಗಿದೆ.
ಹಾ.
ಇದ್ರಲ್ಲಿ ಇನ್ನೂ ಆರ್ಕಲ್ ಇದ್ದಿಲ್ಲ, ಏಳು ತಿಂಗಳೇನೋ ಹೇಳಿದ್ದಾರೆ.
ಎರಡು ತಿಂಗಳು.
ಹಾಂ, ಡಾಕ್ಟರ್ ಹತ್ರ ಎಲ್ಲ ಚೆಕಪ್ ಮಾಡಿಸಿದ್ದೀವಿ.
ಮಾಡ್ಸಿದಾ? ಸರಿ ಸರ್. ಅದು ಅದು ನೋಡೋಣ.
ಹಾಂ ಸರ್.
ಇದು ಕ ಇದನ್ನ ಕರು ಹಸುಗೆ?
ಹಾಂ ಸರ್, ಇದ್ರದ್ದು ಕರ ಸರ್ ಇದು.
ಹಾ, ಆ ಹಸುಂದು?
ಹಾಂ ಸರ್.
ಆ ಹಸುಂದು ಇದು ಕರ.
ಹಾಂ ಸರ್.
ಇದು ಕರು ಹಾಕಿ ಎಷ್ಟು ದಿವಸ ಆಗಿದೆ ಇದು?
ಕರು ಹಾಕಿ ಒಂದೂವರೆ ತಿಂಗಳು ಎರಡು ತಿಂಗಳು ಆಯ್ತಾ ಬಂತು ಸರ್.
ಆ, ಇದು ಕರು ಹಾಕಿ ಗಂಡು ಅಲ್ಲ?
ಹಾಂ, ಓರ್ಗರ.
ಹೊರ್ಗರ. ಕರ ಚೆನ್ನಾಗಿದೆ, ಹ್ಮ್, ಸಾಕ್ಬೇಕು. ಇದು ಹಸು ಹಾಲು ಎಷ್ಟು ಕೊಡುತ್ತಣ್ಣ?
ಸರ್, ಇದು ಎರಡು ಲೀಟ್ರ್ ಕೊಡುತ್ತೆ ಸರ್ ದಿನಕ್ಕೆ. ಬೆಳಗ್ಗೆ ಒನ್ ಟೈಮ್ಗೆ ಒನ್ ಟೈಮ್ಗೆ ಎರಡು ಲೀಟ್ರ್ ಕೊಡುತ್ತೆ.
ದಿವಸಕ್ಕೆ ಎರಡು ಲೀಟ್ರ್? ಒನ್ ಟೈಮ್ಗೆ ಎರಡು ಲೀಟ್ರ್ ಹಾಲು ಬರುತ್ತಾ?
ಹಾಂ ಸರ್. ನಾವು ಎಷ್ಟು ಬೇಕೋ ಅಷ್ಟು ಕರ್ಕೊಂಡು ಒಂದ್ ಲೀಟ್ರ್ ಅಷ್ಟು ಕರ್ಕೊಂತೀವಿ, ಒಂದ್ ಲೀಟ್ರ್ ಇದು ಕರಿಗೆ ಬಿಟ್ಬಿಡ್ತೀವಿ.
ಹಾ, ಕರುಗೆ?
ಹಾಂ ಸರ್.
ಮೆಕ್ಕಿದೆಲ್ಲ ಕರುಗೆ ಬಿಟ್ಬಿಡ್ತೀರಾ?
ಹಾಂ ಸರ್.
ಹಾ ಸರ್. ಡೈರಿ ಗೀರಿಗೆನ ಹಾಕಲ್ಲ ಹಾಲು?
ಹ್ಞೂ ಸರ್, ಡೈಲಿ ಒಂದ್ ಲೀಟ್ರ್ ಹಾಕ್ತೀವಿ ಸರ್. ಹಾಂ, ದಿನಕ್ಕೆ ಒನ್ ಟೈಮ್ ಹಾಕ್ತೀವಿ.
ಡೈರಿ ಒಂದ್ ಲೀಟ್ರ್ ಹಾಕ್ತೀರಾ? ಹಾ, ಒನ್ ಟೈಮ್ ಮನೆಗೆ ಯೂಸ್ ಮಾಡ್ತೀರಾ?
ಹಾಂ ಹಾಂ ಸರ್.
ಹ್ಞೂ, ಸರಿ ಸರ್. ಇದು ಹಲ್ಲು ಎಷ್ಟಾಗಿತ್ತಣ್ಣ ಇದು?
ಸರ್, ಇದು ಮೂರನೇ ಅಲ್ಲ ಸರ್ ಇದು.
ಮೂರನೇ ಕರಾವು?
ಹಾಂ ಸರ್.
ಆ, ಹಲ್ಲು ಕಡೆ ಆಗಿದ್ಯಾ?
ಹಾಂ ಸರ್.
ಕಡೆ. ಹ್ಞೂ, ಅದೇ ಎಷ್ಟನೇ ಕರಾವು ಅದು ಆ ಹಸು?
ಆ ಹಸು ಮೂರು ನಾಲ್ಕನೇ ಸರ್ ಅದು.
ನಾಲ್ಕನೇ ಕರಾವು ಅದು?
ಹಾಂ ಸರ್.
ಸರ್, ಅದೇ ಕೆಲಸ ಎಲ್ಲ ಮಾಡುತ್ತಲ್ಲ?
ಹಾಂ ಸರ್, ಮಾಡುತ್ತೆ.
ಹೊಲದ ಕೆಲಸ ಎಲ್ಲ ಮಾಡುತ್ತೆ?
ಹಾಂ ಸರ್, ಇದು ಬಲ್ಗಡೆದು, ಅದು ಎಡಗಡೆ ಸರ್.
ಹಾಂ, ಸರಿ ಸರ್. ಅಣ್ಣ, ಇದು ಎಷ್ಟ ಎಷ್ಟಣ್ಣ ಇದಕ್ಕೆ ಈ ಹಸುಗೆ ಕರು ಹಾಕಿದ್ಯಲ್ಲ ಹಸು?
ಸರ್, ಇದು ಎರಡಕ್ಕೂ ಸೇರಿಸಿ ಅರವತ್ತು ಸಾವಿರ ಕೊಟ್ಟಿದ್ದೀವಿ ಸರ್ ಇದು.
ಆ, ಕರು ಹಾಕಿದ್ಮೇಲೆ ತಂದಿದ್ರಾ?
ಹಾಂ ಸರ್, ಕರ ಹಾಕಿದ್ಮೇಲೆ ತಂದಿರೋದು. ಕರ ಹಾಕಿ ಒಂದು ವಾರಕ್ಕೆ ತಂದಿದ್ದು ಸರ್ ನಾವು.
ಸರಿ ಸರಿ ಅಣ್ಣ. ಅದಕ್ಕೆ ಎಷ್ಟೈತಣ್ಣ ಅದು?
ಸರ್, ಅದಕ್ಕೆ ನಲ್ವತ್ತೈದು ಸಾವಿರ ಕೊಟ್ಟಿದ್ದೀವಿ.
ಹಾ ಹಾ
ಕರು ಹಾಕುತ್ತೆ, ಏಳನೇ ತಿಂಗಳು ಇವಾಗ ನಡೀತಾ ಇದೆ ಸರ್.
ಹಾ, ಸರಿ ಸರಿ ಅಣ್ಣ. ಹಾ, ಇದು ಹಸು ಅಷ್ಟೇ, ಇನ್ನ ಬೇರೆ ಏನೋ ಇದಾವಣ್ಣ?
ಇಲ್ಲ ಸರ್, ನಾಟಿ ಕೋಳಿ ಸಾಗಾಣಿಕೆ ಮಾಡೋಣ ಅಂತಿದ್ದೀವಿ.
ಹಾ.
ಅದು ತಂದಿದ್ದೀವಿ, ಒಂದು ಮೂ ಇಪ್ಪತ್ತೆಂಟು ಮೂವತ್ತಿದೆ ಅನ್ಕೊಳ್ಳಿ.
ಕೋಳಿಗಳು ಇದಾವೆ?
ಹ್ಞೂ ಸರ್, ಇದೆ, ನಾಟಿ ಕೋಳಿ ಇದೆ.
ಮತ್ತೆ ಕೋಳಿ ಮತ್ತೆ ಇನ್ನೇನಿದೆಯಣ್ಣ?
ಸರ್, ಕುರಿಗಳು ಸಾಕೋಣ ಅಂತ ಶೆಡ್ ಮಾಡಿದೀವಿ.
ಹಾ.
ಇನ್ನೊಂದು ಸ್ವಲ್ಪ ದಿವಸ, ಇವಾಗ ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಹಾ ಹಾ,
ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಕುರಿಗಳೆಲ್ಲ ಸ್ಟಾರ್ಟ್ ಮಾಡ್ತೀವಿ ನಾವು.
ಸ್ಟಾರ್ಟ್ ಮಾಡ್ತೀವಿ. ಸರಿ ಸರಿ, ಆಯ್ತಣ್ಣ.
ಸರಿ ಸರ್, ಓಕೆ, thank you.